ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಚಂದನ ಮನೆ ಬಿಟ್ಟು ಹೊರಟಿದ್ದೆ. ಇಲ್ಲಿ ಚಂದನ ಬದುಕು ಸರಿ ಹೋಗುತ್ತಾ, ಸರಿಯಾದ ದಾರಿಯಲ್ಲಿ ಸಾಕ್ತಾಳ ಚಂದನ? ಕೊನೆಗೂ ಹರಿ ಜೊತೆ ಮದುವೆ ಆಯ್ತಾ ಚಂದನ? ಅದು ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಆರ್ಯ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ ಚಂದನಾಗೆ. ನೇರವಾಗಿ ಹೇಳ್ತಾಳೆ, ನೀನೊಬ್ಬ ಸೈಕೋಪಾತು, ನೀನಂದರೆ ನಂಗೆ ಇಷ್ಟ ಇಲ್ಲ ಅಂತ. ಆದರೆ ಈ ಒಂದು ಮಾತನ್ನ ಕೇಳಿಸ್ಕೊಂಡಂತ ಚಂದನ ತಂದೆ ಚಂದನ ಕೆನ್ನೆಗೆ ಬಾರಿಸ್ತಾರೆ. ಇಲ್ಲಿ ಚಂದನ ನನಗೆ ಉನ್ನ ಮದುವೆ ಆದ ಆಗೋದಕ್ಕೆ ಇಷ್ಟ ಇಲ್ಲ, ಇವನು ನಿಜವಾಗ್ಲೂ ಸೈಕೋ ಅಂತ ಹೇಳಿ ಹೇಳಿದಾಗ ಇಲ್ಲಿ ಅಪ್ಪ ಚಂದನ ಮೇಲೆ ರುಚಿಗೆಳ್ತಾರೆ. ಈ ಮದುವೆಯನ್ನ ನೀನೇನೇ ಮಾಡಿದ್ರು ಕೂಡ ನಿಲ್ಸೋಕೆ ಸಾಧ್ಯ ಇಲ್ಲ, ಖಂಡಿತವಾಗ್ಲೂ ನಿನಗೆ ಜೋಡಿ ಅಂದರೆ ಅದು ಆರ್ಯ ಮಾತ್ರ ಅಂತ ಹೇಳಿ. ಚಪ್ಪರಶಾಸ್ತ್ರ ಆಗಿದೆ, ನೀನು ಮದುವೆ ಮನೆಗೆ ಮರುದಿನ ಹೊರಡಬೇಕಾಗಿದೆ. ಕೊನೆಗೂ ಇಲ್ಲಿ ಚಂದನ ಒಂದು ದೊಡ್ಡ ಡೆಸಿಷನ್ ಅನ್ನ ತಗೋತಿದ್ದಾಳೆ, ಹರಿ ಹತ್ರ ಹೇಳ್ಕೊಂಡಿದ್ದಾಳೆ. ಈ ಕಡೆ ಹರಿ ಕೂಡ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಬೆಂಗಳೂರಿಗೆ, ಸೇಫ್ ಆಗಿ ಯೋಚನೆ ಮಾಡಬೇಡಿ ಅಂತ ಮಾತು ಕೊಟ್ಟಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ತನ್ನ ಕನಸಿನ ಬುತ್ತಿಯನ್ನ ಹೊತ್ತಿರತಕ್ಕಂತಹ ಚಂದನ ತನ್ನ ಕನಸನ್ನ ಸಮಾಧಿ ಮಾಡ್ಕೊಳ್ಳೋಕೆ ಇಷ್ಟಪಡ್ದೆ ಖಂಡಿತವಾಗ್ಲೂ ಕೂಡ ಆರ್ಯನ ಮದುವೆ ಆಗೋದಿಲ್ಲ ಅನ್ನೋ ಒಂದು ಲೆಟರನ್ನ ಬರೆದಿಟ್ಟು, ತನ್ನ ಮನಸ್ಸಿನ ಭಾವನೆಯನ್ನ ಬರೆದಿಟ್ಟು, ಅಪ್ಪ ಅಮ್ಮನನ್ನ ನೋಡಿ ಕಣ್ಣೀರು ಹಾಕ್ತಾ ಇಪ್ಪತ್ತೈದು ವರ್ಷಗಳ ಕಾಲ ತನ್ನನ್ನು ಸಾಕಿದ ತಂದೆ ತಾಯಿಗೆ ದ್ರೋಹ ಮಾಡ್ತಿದ್ದೇನೇನು ಅನ್ನೋ ಒಂದು ದೊಡ್ಡ ಭಾರದೊಂದಿಗೆ ಮನೆ ಬಿಟ್ಟು ಗಂಟು ಮೂಟೆ ಸಮೇತ ತಂದೆ ತಾಯಿಯ ಕುಟುಂಬದ ಒಂದು ಫೋಟೋ ತಗೊಂಡಿದ್ದೆ ಮನೆ ಬಿಟ್ಟು ಹೊರಟೆ ಬಿಟ್ಲು. ಕೊನೆಗೂ ಇಲ್ಲಿ ಹರಿ ಚಂದನನ ಪಿಕಪ್ ಮಾಡಿದ್ದಾಯಿತು. ಇದರ ನಡುವೆ ಬೆಂಗಳೂರಿಗೆ ಕರ್ಕೊಂಡು ಬಂದಿರ್ತಕ್ಕಂಥ ಹರಿ ಚಂದನನ ಮದುವೆ ಆಗಿ ಮನೆಗೆ ಕರ್ಕೊಂಡು ಬರ್ತಿದ್ದಾರೆ. ಶ್ರೀ ಗಂಧದ ಗುಡಿ ಮನೆಗೆ ಚಂದನ ಎಂಟ್ರಿಗೆ ಕಾಲ ಕೂಡಿ ಬಂದದ. ಹಾಗಿದ್ರೆ ಇಲ್ಲಿ ಚಂದನ ಮನೆ ಬಿಟ್ಟು ಓಡಿ ಬಂದರೆ ಹೊರತು ಹರಿ ಜೊತೆ ಮದುವೆ ಆಗಬೇಕು ಅಂತಲ್ಲ. ಬಟ್ ಹರಿ ಜೊತೆ ಚಂದನ ಮದುವೆ ಆಗೋದಕ್ಕೆ ಕಾರಣ ಏನು, ಇದನ್ನು ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋ.